ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ನಾನು ಸೀತಾ ದಾನಗಿರಿ. ಬದುಕಿನಲ್ಲಿ ಪುಸ್ತಕದಷ್ಟು ಆತ್ಮೀಯ ಸಲಹೆಗಾರ ಇನ್ನೊಂದಿರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಕಷ್ಟ, ನಷ್ಟ, ದುಃಖ, ಯಾತನೆ ಎಲ್ಲ ಸಮಯದಲ್ಲಿಯೂ ಕೂಡ ಸಮಯೋಚಿತವಾದಂಥ ಸೂಚನೆಯನ್ನು ನೀಡುವಂಥ ಮಾರ್ಗದರ್ಶಿ ಪುಸ್ತಕ. ಆದ್ದರಿಂದ ಎಲ್ಲರೂ ಪುಸ್ತಕವನ್ನು ಓದುವಂಥ ಹವ್ಯಾಸವನ್ನು ರೂಢಿಸಿಕೊಳ್ಳೋಣ ಅಂತ ಹೇಳ್ತಾ ಡಿ ವಿ ಜಿಯವರ ಒಂದೆರಡು ಕಗ್ಗವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ದೇವರು ಮಂದಿರ ಭಜನೆ ಪೂಜೆ ಪ್ರಸಾದ, ದೇವರು ಮಂದಿರ ಭಜನೆ ಪೂಜೆ ಪ್ರಸಾದ, ಜೀವನಾಲಂಕಾರ ಮನಸ್ಸಿನುದ್ಧಾರ, ಜೀವನಾಲಂಕಾರ ಮನಸ್ಸಿನುದ್ಧಾರ. ಭಾವವಂ ಕ್ಷುಲ್ಲ ಜಗದಿಂದ ಬಿಡಿಸಿ ಮೇಲೊಯ್ಯುವ, ಭಾವವಂ ಕ್ಷುಲ್ಲ ಜಗದಿಂದ ಬಿಡಿಸಿ ಮೇಲೊಯ್ಯುವು, ದಾವುದಾದೊಡ್ವಳಿತು ಮಂಕುತಿಮ್ಮ, ದಾವುದಾದೊಡ್ವಳಿತು ಮಂಕುತಿಮ್ಮ. ದೇವಸ್ಥಾನಕ್ಕೆ, ಮಂದಿರಕ್ಕೆ ಹೋಗುವುದು, ಭಜನೆ ಮಾಡುವುದು, ಪೂಜೆ ಮಾಡೋದು, ಪ್ರಸಾದವನ್ನು ಸ್ವೀಕರಿಸುವುದು, ಇವೆಲ್ಲವೂ ಕೂಡ ಜೀವನವನ್ನು ಅಲಂಕಾರಗೊಳಿಸುವಂಥ, ಜೀವನವನ್ನು ಸುಂದರವಾಗಿಸುವಂಥ ಸಾಧನಗಳು, ಮಾರ್ಗಗಳು. ಇವೆಲ್ಲವುಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡಾಗ ನೆಮ್ಮದಿ, ಸಂತೋಷ ಅನ್ನೋದು ತಾನಾಗಿಯೇ ಒದಗಿ ಬರ್ತದೆ. ಆದ್ದರಿಂದಲೇ ಕಗ್ಗದ ಕವಿ ಹೇಳ್ತಾರೆ, ಕೆಟ್ಟ ವಿಚಾರಗಳಿಂದ, ಕೆಟ್ಟ ಭಾವದಿಂದ ಬಿಡಿಸಿ ನಮ್ಮನ್ನ ಮೇಲೆತ್ತುವಂಥ ಅದು ಯಾವ ಉತ್ತಮ ವಿಚಾರವಾದರೂ ಸರಿ, ಅದನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳೋಣ ಎಂಬುದಾಗಿ. ಹಾಗೆ ನಮ್ಮೆಲ್ಲರ ಬದುಕು ಕೂಡ ಉತ್ತಮ ವಿಚಾರಗಳತ್ತ ಸಾಗಲಿ ಎನ್ನುವಂಥ ಆಶಯ ನಮ್ಮದು. ಹಾಗೆ ಗತಿಯೇನು ಎನಗೆನುತ ಕೇಳುವವರೇ ಎಲ್ಲರೂ, ಹಿತವೆಂತು ಜಗಕ್ಕೆಂದು ಕೇಳುವವರಾರು. ಗತಿಯೇನು ಎನಗೆನುತ ಕೇಳುವವರೇ ಎಲ್ಲರೂ, ಹಿತವೆಂತು ಜಗಕ್ಕೆಂದು ಕೇಳುವವರಾರು. ಮತಿಯ ವಿಶ್ವದಿ ಬೆರೆಸಿ ಜೀವಿತವ ವಿಸ್ತರಿಸೆ, ಮತಿಯ ವಿಶ್ವದಿ ಬೆರೆಸಿ ಜೀವಿತವ ವಿಸ್ತರಿಸೆ, ಪಥಮುಕ್ತಿಗಾಗಲೇ ಮಂಕುತಿಮ್ಮ, ಪಥಮುಕ್ತಿಗಾಗಲೇ ಮಂಕುತಿಮ್ಮ.
ಬದುಕಿನ ಪ್ರತಿ ಹೆಜ್ಜೆಯಲ್ಲೂ ಕೂಡ ನನಗೆ ಯಾರು ಗತಿ, ನನಗೇನು ಲಾಭ, ನನಗೇನು ಸಿಗತ್ತೆ, ನನಗೆ ಯಾರು ಏನನ್ನು ಕೊಡ್ತಾರೆ ಎನ್ನುವಂಥ ಯೋಚನೆಯಲ್ಲಿಯೇ ನಾವಿರ್ತೇವೆಯೇ ವಿನಃ ಸಮಾಜಕ್ಕೆ ನಾನೇನನ್ನು ಮಾಡಲು ಸಾಧ್ಯ, ಸಮಾಜಕ್ಕೆ ಒಳಿತಾಗುವಂಥ ಕಾರ್ಯವನ್ನು ಏನನ್ನ ಮಾಡಲಿ, ಸಮಾಜಕ್ಕೆ ಹಿತವಾದದ್ದು ಯಾವುದು ಎನ್ನುವಂಥ ವಿಚಾರಗಳನ್ನು ನಾವು ಮಾಡೋದೇ ಇಲ್ಲ. ಅಂತಹ ಭಾವನೆಯಿಂದ ಹೊರಗೆ ಬಂದು ಬುದ್ಧಿಶಕ್ತಿಯನ್ನು ವಿಸ್ತಾರಗೊಳಿಸಿ, ಮನಸ್ಸಿನ ಭಾವನೆಯನ್ನು ವಿಶಾಲಗೊಳಿಸಿ ಸಮಾಜಕ್ಕೆ ಒಳಿತಾಗುವಂಥ ಕಾರ್ಯಚಟುವಟಿಕೆಗಳನ್ನು ಮಾಡುವಂಥ ಭಾವನೆಯೇ ಮುಕ್ತಿಯ ಪಥಕ್ಕೆ ದಾರಿ ಎಂಬುದಾಗಿ ಕಗ್ಗದ ಕವಿ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅಶಾಶ್ವತವಾದ ಈ ಬದುಕ ಯಾನದಲ್ಲಿ ಸಮಾಜದ ಜನಮನಕ್ಕೆ ಹಿತವಾಗುವಂಥ ಕೆಲಸ ಕಾರ್ಯಗಳನ್ನು, ಯೋಚನೆಗಳನ್ನು ಮಾಡ್ತಾ ಸುಖ, ಶಾಂತಿ, ನೆಮ್ಮದಿಯನ್ನು ನಮ್ಮದಾಗಿಸಿಕೊಳ್ಳುತ್ತಾ ಜೀವನದ ಪಥದಲ್ಲಿ ಸಾಗೋಣ ಅನ್ನುವ ಮಾತನ್ನು ಹೇಳ್ತಾ ಧನ್ಯವಾದಗಳು.